ಬೀರಣ್ಣ ದೇವರ ಪಾತ್ರ ಮಾಡ್ಲಿಕ್ಕೀವಿ ನಾವು ನಾಟಕ ಪಾತ್ರವನ್ನ ತೊಟ್ಟು ನಾಟಕ ಮಾಡ್ಲಿಕ್ಕೀವಿ ಆಚ ಕಡೆ ತಮ್ಮ ಬೀರಣ್ಣ ದೇವರ ಪಾತ್ರ ಕಡೆ ನಾ ಮಾಯಕ್ಕನ ಪಾತ್ರ ತೊಟ್ಟಿನಿ ಹೌದೌದು ಇಬ್ಬರು ವಾದ ನೆಡದ ವಾದ ನೆಡದ ತಮ್ಮ ಹೇಳದ ಏನಂತ ಹೇಳ ತಮ್ಮ ಒಂದನೇ ಸಂದಿಗೆ ಬಂದ ಏನ್ ಹೇಳದಂದ್ರ ಏನ್ ಹೇಳಿದ್ರಿಪ್ಪ ಕರೆ ಕರೆ ನನ್ನ ಮಗಳನ ಈ ಸದ್ಯ ತವರ ಮನೆಯಾಗ ನೀದ ಹೌದೌದು ಸ್ವಲ್ಪ ನಮ್ಮ ತಮ್ಮ ಮಗಳ ತವರು ಮನೆ ತವರು ಅದ್ರ ಮನೆ ಅಂತ ನಿನ್ನ ಮಗಳನ್ನ ತವರು ಮನೆಯಾಗಿ ಇಟ್ಟುಕೊಂಡು ಕುತ್ತಿ ಅಕ್ಕ ಅರಿಗೇಡಿ ಮಗಳನ್ನ ತಂದ ಮೊದಲ ಹೌದ್ ಹೌದು ಈ ಮಾತಿಗೆ ನಾವ್ ಒಂದು ಮಾತು ಹೇಳೇನ್ರಿ ಹಿರಿಯಾರ ಏನಂತ ಹೇಳಿದ್ರಿ ಮಾತಾ ಎಲ್ಲರೂ ಹಾಲು ಮತದ ಬಲ್ಲವರು ಕುಡೀರಿ ನಾ ಏನಕ್ಕೆ ಕೇಳಿನಿ ಏನ್ರಿಪ್ಪ ಕೊಟ್ಟು ಹೆಣ್ಣ ಕುಲದ ಹೊರಗತ್ತ ಹೌದ್ ಹೌದು ಎಟ್ಟೋ ಮಾರ ನನ್ನ ಮಗಳು ನನ್ನ ಮನೆಗೆ ಒಂದು ಹದಿನೈದು ದಿನ ಇರಬಹುದು ಒಂದು ಹೌದು ಬಂದ್ರು ಕೂಡ ನಾಳೆ ನಿನ್ನ ಮನೆಗೆ ಹಚ್ಕೊಡ್ತೀನಿ ತಮ್ಮ ಹೌದಿಲ್ಲ ಹೌದು ನೀನ ನೀಡ್ಬಳಿಸಿ ಒಂದನೇ ಸಂದಿಗೆ ಬಿ ಪಿ ಯಾರು ಸಿಟ್ಟಿಗೆನೆ ಬಂದಾನ ಅಕ್ಕನ ಮ್ಯಾಲ ಅಕ್ಕನ ಮೇಲೆ ತಮ್ಮ ಸಿಟ್ಟಿಗೆನೆ ಬಂದಾನ ಸಿಟ್ಟಿಗೆ ಬಂದ್ರಿಪ ಹೌದು ಸಿಟ್ಟಿಗೆ ಬಂದ್ ಹೇಳದ ಮಗಳನ್ನ ಹಚ್ಕೊಡ್ತಿರ ಸಂಜಿ ಕಣ್ಣು ಕೂಡ ಹಚ್ಕೊಡ್ಬೇಕ ಹಾ ಅಂದ್ರ ಸಂಜಿ ಕಣ್ಣು ಕೊಡದ ಸಂಜಿ ಕಣ್ಣು ಹಚ್ಕೊಡ್ಬೇಕು ಯಾಕೆ ಹಚ್ಕೊಡ್ರ್ ಹಿಡಿದ್ಲನು ಹೌದಾ ಹಾ ಕೂ ನೀ ಹೇಳಿದನ್ನ ಆ ಮಾತಿಗೆ ನಾ ಏನ್ ಹೇಳಿನಿ ಹಹಾ ತಮ್ಮ ನನ್ನ ಮಗಳನ್ನ ನಿನ್ನ ಮನೆಗೆ ಬಿಟ್ಟಿನಿ ಹಹಾ ಕ ಗಣ್ಣನ ಮನೆಗೆ ಹೊರಸಾಗಿ ಕಳಿಸಿ ಬಿಟ್ಟು ಬಂದಿನಿ ಹೌದು ಹೌದು ಅಳ್ಳ ನೀನಾ ಏನು ಮಾಡಿದಿ ನನಗೆ ಹೆಂಡತಿ ಬೇಡತಿ ಬಿಟ್ಟು ಇನ್ನು ಎದಕ್ಕೆ ಬಿಟ್ಟ ಗೊತ್ತಿಲ್ಲ ಹಹಾ ಕಳೆ ಕಳವಿ 나ಳನ ಗೌಡನ ಮಗಳ ಕಾಮ್ರತ್ತಿನ ಆರೆ ಒಡೆಕ್ ನೀನೇ ಬಿಟ್ಟು ಬಂದಿ ನಾ ಬಿಟ್ಟಿಲ್ಲ ತಂದಿನೇ ಮಾತಾ ಹೌದು ಹೌದು ಹೌದಿಲ್ಲ ಆ ತಮ್ಮ ಹೇಳ ಏನಂತ ಹೇಳಿದ್ರಪ್ಪ ಏ ಅಕ್ಕ ಬಾಗಲಕೋಟೆ ಜಿಲ್ಲಾ ಜಮಖಂಡಿ ತಾಲೂಕು ಮಂಟೂರ ಕನೆ ಮೇಲೆ ಕಾಣೇಶ್ವರ ದೈತ ಮರಿತಿದ್ದ ಹೌದು ಹೌದು ಆರು ತಿಂಗಳು ಮಲಕೋತಿದ್ದ ಆರು ತಿಂಗಳು ಹೇಳ್ತಿದ್ದ ಕವಿ ಹಾಕಿ ಕವಿ ಹಚ್ಕೊಂಡು ಮಕ್ಕತ್ತಿದ್ದ ಹೌದು ಹೋಗುವ ಜನರಿಗೆ ಕಂಟಕಾಗಿದ್ದ ಮರ್ದನ ಮಾಡುವಂತ ಸಂದರ್ಭದಾಗ ಹೌದು ವೀರಪ್ಪ ಏನು ಮಾಡಿದಪ್ಪ ಅಂದ್ರೆ ಆರೆ ಆರೇವಾಡಿಗೆ ಬಿಟ್ಟು ಬರುವಂತ ಸಂದರ್ಭದಾಗ ನಿನಗೆ ಕೇಳಿ ನಿಂತ ನಾವು ತಮ್ಮ ಹೌದು ಹೌದು ನಿನ್ನ ಗೆಡ್ಡಿ ಹೊಡಿತೀನಿ ಗೆಡ್ಡಿಗೆ ಗೆಡ್ಡಿ ಗೆಡ್ಡಿಗೆ ಹೊಡಿತೀರಿ ಸುಮ್ಮ ಅಲ್ಲ ನೀ ಯಾರ ಜೋಡ್ರ ವಿಷಯ ಚರ್ಚೆ ಹೌದಿಲ್ಲ ಹೌದು ನಿನ್ನ ಕೇಳಿ ನನ್ನ ಮಗಳನ್ನ ಬಿಟ್ಟು ಬಂದೀನಿ ಅಂತ ಕರ್ಕೊಂಡ ಬಾ ಅಂತ ಬರ್ಕೊಂಡ್ ಕರ್ಕೊಂಡ್ ಬರುವ ಆರೇವಡಿ ಹೋಗಿ ಹೋಗ ಹೌದ್ರಿ ಹೌದೌದು ಇವ ಹತ್ತು ಬಸ್ ಹತ್ತು ಇಲ್ಲಂದ್ರೆ ತೇಜಿ ಹತ್ತು ತೇಜಿ ಹತ್ತು ಕರ್ಕೊಂಡ ಬಾ ಮಗಳನ್ನ ಕರ್ಕೊಂಡ್ಬಾ ನಾವ್ ಬಿಟ್ಟು ಬಂದಾಗ ಬಿಟ್ಟು ಬಂದಿ ಅಲ್ಲ ಈಗ ನಾ ಕರ್ಕೊಂಡ್ ಬಾ ಅಂತ ನಗರ

ನೀವು ವಿಚಾರ ಮಾಡ್ರಿ ಹಾಂ ಹಾಂ ಕಾಮರತ್ತೆ ನೀವು ಎಲ್ಲಿ ಬಿಟ್ಟು ರೀ ಹಾಂ ಆರ್ಯವಾಡ್ಯಾಗ ಬಿಟ್ಟಿ ಹೌದು ಹೌದು ಏನು ಮಾಯಕ್ಕಿನ ಕಡೆ ಬಿಟ್ಟ್ಯಾನಾ ಇಲ್ಲ ಯಾರ ಕಡೆ ಬಿಟ್ಟಿ ಏನು ಕಳವೆ ನಾರ್ಮಲಗೌಡನ ಮನ್ಯಾಗ ಬಿಟ್ಟ್ಯಾನ ಹಾಂ ಆರ್ಯವಾಡ್ಯಾಗ ಬಿಟ್ಟಿ ಹೌದು ಹೌದು ಹೋಗಿ ಮತ್ತೊಬ್ರ ಮನೆ ನನ್ನ ಮನೆಗೆ ಅದಕ್ಕೆ ಬರ್ತೀನಿ ನಾ ಏ ಎಲ್ಲಿ ಬಿಟ್ಟೀರಿ ಅಲ್ಲಿ ಹೋಗು ಹೌದು ಹೌದು ರೀಪ್ಪ ನನ್ನ ಬರೆ ನನ್ನ ಮನೆಗೆ ಬರೋ ಕೊಳೆ ಮನೆ ಇಲ್ಲೇನಾ ಇಲ್ಲ ತಮ್ಮ ಏನು ಕತಿ ಎಲ್ಲಿ ವಿಷಯ ಮಾತಾಡ್ಲಕ್ಕತಿ ಹಾ ಒಂದು ಮಾತು ಯಾವ್ದನ್ರಿ ಇವತ್ತು ನೀವು ಇದ್ರಿ ಹೌದು ಒಂಟಿ ಒಗ್ತಾನ ಹ ಜನರಲ್ಲಿ ಹೇಳ್ತೀನಿ ಹಾ ಒಗ್ತಾನ ಇರ್ತದ ಮಗ ಹೌದಿಲ್ಲ ಇರ್ತಾನಿ ಮಗ ಒಬ್ಬಣೆ ಇರ್ತಾನೆ ತಾಯಿ ತಂದಿ ತೀರ್ಕೊಂಡಿರ್ತಾರ ಹ ಮಗನಿಗೆ ಲಗ್ನ ಮಾಡಿರ್ತಾರ ಸೊಸಿ ಮನೆ ಹೆಣ್ತಿ ಬಂದಿರ್ತಾಳ ಹೌದು ಅವಾಗ ಏನೋ ಒಂದ್ ಎಂಟು ದಿನ ಹೊರಗ ಪ್ರವಾಸಕ್ಕೆ ಹೋಗೋದು ಸಂದರ್ಭ ಬಂದ ದೋಸ್ತರ ಜೋಡಿ ಹೌದ್ ಹೌದ್ರಿಪ್ಪ ನೀವು ಒಟ್ಟು ಏನೋ ಒಂದ್ ಒಳ್ಳೆ ಕೆಲಸಕ್ಕೆ ಹೊಂಟಾನ ಹಾ ಹಾ ಹೋಗೋದ ಸಂದರ್ಭದ ಮನೆಯಾಗ ಹೆಣತಿ ಹೇಳ್ತಾನೇನಂತೇಳಿ ಏನಂತ ಹೇಳ್ತಾನ್ರಿಪ ಹೆಗೆ ನಾವ್ ಒಂದ್ ಎಂಟು ದಿನ ಒಂದ್ ಕೆಲಸ ಐತೆ ನಾ ಮುಗಿಸ್ಕೊಂಡು ಬರ್ತೀನಿ ಹಾ ನೀ ಮಠ ಏನು ಒಬ್ಬ ಇರ್ತೀವಿ ನೀವ್ ತವ್ರ ಮನೆ ಹೊಕ್ಕಿ ಹೋಗ್ತೀವಿ ತಮ್ಮ ಕೇಳ್ತಾನ ಹೌದ್ ಹೌದು ಗಾಂಡ ಕೇಳ್ತಾನ ಏನಾದ್ ಗಂಡ ಗಾಂಡ ಏನಂತೇಳಿ ಹಾ ನಾವ್ ಒಬ್ಬನೇ ಇರ ನಾವ್ ಎಂಟು ನಾ ಹೋಗ್ತೇನೆ ಹ ನಾವ್ ಮನೆಯಾಗಿರುದಿಲ್ಲ ಹಾ ನೀವ್ ಏನೇ ಹೋಗ್ತೀವಿ ನೀವ್ ಒಬ್ಬ ಇರ್ತೀವ ಅವಾಗ ಹೆಂಡ್ತಿ ಏನ್ ಹೇಳ್ಬೇಕ್ರೆ ಹೇಳ್ತೀರಿ ಹಂಗೆ ಹೌದು ಹೌದು ಇಲ್ಲ ನಾ ಎಂಟು ದಿನ ಆಗ್ತದೆ ಬರೋದಾ ನಿಮ್ ಇರೋದು ಒಬ್ಬಕ್ಕೆ ಆಗ್ತದೆ ಬೇಸರ ಆಗ್ತದೆ ನೀ ನೀನ್ ತವ್ರ ಮನೆಗೆ ಹೋಗೋ ಎಂಟ ದನ ಹಚ್ಕೊಡ್ತೀನಿ ನಾವು ಹಳ್ಳಿ ಬಂದ ನಂತರ ಬಾ ಅಂತ ಹೇಳ್ತೀನಿ ಹೌದ್ ಹೌದು ಹೌದಿಲ್ಲ ಹೌದ್ರಿಪ ಮತ್ ತವರ ಮನೆಗೇನ ಹಚ್ಕೊಟ್ಟ ನಾವು ಹ ಎಲ್ಲಿ ಬೇರಪ್ಪ ಏನ್ ಮಾಡಿದ ಮಾಡಿಪಾ ಕನ್ಯಾ ಕಾಮರತೆ ಹ ಕೆಲಸ ಅದ ಕೆಲಸದ ಕೆಲಸ ಅದ ಇವಗು ಎಂಥ ಕೆಲಸ ಅದ್ರಿಪ್ಪ ಮಂಟೂರು ಕನ್ಯಾ ಮ್ಯಾಲೆ ಕೊಯ್ಣೇಶ್ವರ ದೈತ್ಯನ ಮರ್ದನ ಮಾಡೋ ಕೆಲಸದ ಅದ ಹೌದು ಹೌದು ಒಳ್ಳೆಯ ಕೆಲ್ಸಕ್ಕೆ ಹೊಂಟಾನ ಹಾಂ ಟೈಮ್ ಹಿಡಿತದ ಹೌದು ಹೌದು ಅನ್ಯಾಗ ಬಿಟ್ಟರೆ ಹೆಂಗೆ ತಗೊಬೇಕಾಗ್ತಳ ಹಾಂ ನೀ ಏನು ಮಾಡು ಆರ್ಯ ಒಡೆಗೆ ಹೋಗತ್ತೆ ಬಿಟ್ಟು ಬಂದೇನು ಕಳವಳ್ಯಾಗ ಬಿಟ್ಟು ಬಂದೆನ ನೀನು ಹಾಂ ಹಾಂ ಎಲ್ಲಿ ಬಿಟ್ಟು ಮಾಡಿ ಹಲೋ ನೀನೆಲ್ಲಾರು ಎಲ್ಲಿ ಬಿಡ್ತೀನಿ ಕಳವಳ್ಯಾಗ ಬಿಡ್ತೀರ ಹೋಗಿ ಹೋಗಿ ಬಿಡ್ತಿರಲ್ಲ ನಮ್ಮ ಲಗ್ನಗಿರಿ ಎಲ್ಲರೂ ಹೌದು ಹೌದು ನೀ ಎಲ್ಲಿ ಬಿಟ್ಟು ಬಂದಿ ಹಾಂ ಆರ್ಯ ಒಳಗೆ ಯಾರು ಕಳವಳ್ಯವ್ರು ಇದಾರ ಹಾಂ ಯಾರು ಸಂಬಂಧಿಕ್ರು ಇದಾರ ಹಾಂ ಅಲ್ಲಿ ಯಾಕೆ ಬಿಟ್ಟಿ ಅದಕ್ಕೆ ಬಿಟ್ಟು ಅದಕ್ಕೆ ನೀನು ಬೇರೆ ಕಡೆ ಬಿಟ್ಟಿದೆ ಹ್ಞೂ ಹೋಗ ನನ್ನ ಮನೆ ಅದಕ್ಕೆ ಇದ ನಿನ್ನ ಮನೆಗೆ ಬರಲ್ಲ ಹೌದು ಕರೆ ಅದ ಹೌದು ಹೌದು ನನ್ನ ಮನೆಗೆ ಬಿಟ್ಟಿಲ್ಲ ನಾನು ಮನೆಗೆ ಬಂದ್ರೆ ನಾನು ಏನು ಮಾಡಲಿಲಿ ಎಲ್ಲದು ಕಳ್ಸಲಿ ಮನೆಗೆ ಮೊದಲನ್ನ ಹಾಗೆ ಕಳ್ಸಿ ಬಿಟ್ಟರು ನಿನಗೆ ಹೌದು ಹೌದು ತಮ್ಮ ವಿಷಯ ಮಾತಾಡಕ್ಕರೇ ಹಾಂ ಹೌದಲ್ಲ ಹೌದು ಹೌದು ಗುಮ್ ಮುಚ್ಚೆ ಹೊರಗೆ ಬಂದಿರಬೇಕು ಹೌದು ಹೌದು ರೀಪ್ಪ ಇನ್ನ ನೀನು ನನ್ನ ಮಗಳ ಗುಂಗ್ನ್ಯಾಗ ಇದೀನಿ ರಾಮ ಸೀತನಾ ವನವಾಸ್ಕ್ ಹೋದಂಥ ಸಂದರ್ಭದಾಗ ರಾವಣ ಓದ ಅಶೋಕ ವರ್ಣದಾಗ ಇಟ್ಟಿದ್ದತ್ತ ಹೌದು ಹೌದು ಅವಾಗ ನಾನು ಹೆಣ್ ತ ನನ್ನ ಹೆಣ್ಣ್ತಿ ಯಜೇಜಿ ಬಡ್ಕೊಂಡು ಹೋತಿತ್ತು ರಾಮ ಹ್ ಹಾಂ ಹಾಂ ಇವ್ವ ಆ ರಾಮ ಹೆಣ್ ತ್ಯಾಂಡ್ ತೈತ್ರಿ ಯಜೇಜಿ ಬಡ್ಕೊಂಡು ನಾನು ಆಳದ್ ಅತ್ತಾನ ಏನು ನಮ್ಮ ಪೂಜಾ ಶಿಬ್ದತ್ತಮ್ಮ ನನ್ನ ಹೆಣ್ ತ ಹೆಡ್ ತಿ ಹೆಡ್ ತ್ಯಾಡ್ ತಿಯಜೇದ ಪಡ್ಕೊಳತೈತಿ ಸಂಭಿದ ಒಂದು ಹೆಣ್ ತಿನ್ನ ಏ ತಮ್ಮ ಹಾ ನೀ ನೀನ್ ಮಗಳನ್ನ ಹೇಳ ಚಿಕ್ಕ ಮೊಟ್ಟ ಬೇಡತ ಮಗಳ ಚಂದ ಸಾಲಿ ಕಲಸಿ ನನ್ನ ಮಗಳನ್ನ ಚಂದಂಗೆ ಸಾಲಿ ಕಲಸಿ ಕಳಿಸಿ ನಾನ್ ನನ್ನ ಮನೆಗೆ ಹೌದ್ ಹೌದು ಎಲ್ಲ ನೀ ಯಾಕಪ್ಪ ಅಂದ್ರೆ ಪ್ಯಾಶನ್ ಮಾಡಕ್ ಹಚ್ಚಿದವ್ನಿ ನೀ ನೀ ನಿನ್ನ ಮನೆಯಾಗ ಮಾಡಿದ ಹೊಸ ಇರ್ತಾನೆ ಹುಡುಗ ಅವಾಗ ಹೆಂಡತಿ ಪಾಪ ತವ್ರ ಮನೆಯಾಗ ಅವರ್ತಾರ ಹಾ ತಲೆ ಮೇಲೆ ತುಂಬಾ ತುಂಬ ಶರಾಗಿರ್ಬೇಕು ಹೆಣ್ ತುಂಬಾ ಕುಂಕುಮ ಇರಬೇಕು ಹೌದು ಹಂಗ ಗರಿತ್ ಗಂಗನಗತೆ ಹೇಮ್ ರೆಡ್ಡಿ ಮಲ್ಲಮನ ಗತ್ತ ಗಂಡ ಮನೆ ತವರು ಮನೆ ಮನೆಗ್ ಕೀರ್ತಿ ತರಬೇಕ ಹೇಳ್ತಾರ ಹೌದು ಅವಾಗ ಹೆಣತಿ ಅದ ಪ್ರಕಾರ ಎಲ್ಲೋಗಿರ್ತಾರೆ ಹಟ್ಟೆಲ್ಕ ಹೌದು ಬಿಜಾಪುರ ಇಲ್ಲಿ ಗೋಲು ಗುಂಪದಲ್ಲಿ ಬಂದಿರ್ತಾರೋ ಹೌದು ಹೆಣ್ ತಿನ್ ಕರ್ಕೊಂಡು ದೋಸ್ತರ ಮುಂದ ಪೋಜ್ ಕೊಡ್ತಿರ್ತಾನೆ ಸಿದ್ದು ತಮ್ಮ ಹೆಣ್ ತಿನ್ನು ಹಸ ಹೆ ಲಗನ್ ಆಗಿನಂತೆ ಪೋಸ್ ಕೊಡ್ತಿರ್ತಾನ ಓಜ್ ಕೊಡ್ತಿರ್ತಾನೆ ಆ ಪದ ಆ ಹಳ್ಳಿದ ಗತ್ತೆ ಒಂದ ಮುದುಕರು ಸೇರಿ ಉಳಿತೆ ಉಟ್ಕೊಂಡು ಹಾ ತಲೆ ತುಂಬಾ ಸೆರೆಗೆ ಉಟ್ಕೊಂಡು ಹಾ ಒಂದು ದೊಡ್ಡ ಕುಂಕುಮ ಹಚ್ಕೊಂಡು ಗಂಡನ ಗಾಡಿ ಮೇಲೆ ಕುಂದ್ರಾಕ ಬರ್ತಾಳೆ ಹಿಂದು ತಿರುಗಿ ಉಡ್ತಾನೆ ನೀವು ಗಂಡ ಹಾ ನಮ್ಮ ಸಿದ್ದು ತಮ್ಮ ತಮ್ಮ ಏ ಇವೆಲ್ಲ ಬೇಡ ಬೇಡ ಹಾಂ ಚೂಡಿ ಹಾಕೋ ಚೂಡಿ ಹಾಕ್ಕೊತಾನ ನೀವು ಚೂಡಿ ಹಾಕೋ ಚೂಡಿ ಹಾಕೋ ಕಲಸಿದವ್ರು ನೀವೇ ನೀವೇ ಮತ್ತೊಂದು ಮಗಳ ನನ್ನ ಮಗಳ ಅಡುಗೆ ಮಾಡ್ಯಾವ ಮನ್ಯಾಗ ಹೌದು ಹೌದು ಓ ಏ ಇವತ್ತು ಅಡುಗೆ ಮಾಡ್ಬೇಡ ಬರಬೇಡಿ ಇಬ್ಬರು ಕೊಡ್ತೀನಿ ಅಂತ ಫೋನ್ ಹಚ್ಚಿ ಹಿಡಿದಾವನು ನೀನೆ ನೀನೆ ಹೌದಿಲ್ಲ ಹಾ ನೀ ಶಾಲಿ ಕಲಸಿದವ ನೀನೆ ತಮ್ಮ ಎಲ್ಲಾ ಕಲಸಿದಾವ ನೀನೆ ಹಂಗೇನ ಮಾತಾಡ್ಲಿಕ್ಕೆ ಹೋಗಬೇಡ ಹಾ ನೀನು ನನ್ನ ಮಗಳ ನನ್ನ ಮನ್ಯಾಗ ಬಿಟ್ಟಿಲ್ಲ ಹಾ ನನ್ನ ಮನೆಗೆ ಬರೋ ಕೊಳೆಮು ನಿಂದು ಇಲ್ಲ ನೀವು ಮನೆಗೆ ಬಂದ್ರು ನಿನಗೆ ಪಂಚಮಿ ಉಂಡೆನೇ ಕೊಡ್ತೀವಲ್ಲ ನಾ ಏನನ ಮಾತಾಡೇನಿ ಹಾ ಹಾ ಪಂಚಮಿ ಕಾಲಾಗ ಬಂದದ ಬಂದದ ತಮ್ಮ ಪಾಕನೇನ ಕರಿಯಾಕ ಬರ್ತಾನೋ ಏನು ಇಲ್ಲೋ ಅಂದಾಗ ಇನ್ನು ಹೆಂಡತಿ ಗುಂಗನ್ಯಾಗ ಐತ್ರಿ ಇದಕ್ಕೆ ಹೆಂಡತಿ ಗುಂಣ್ಯಾಗ ಅದನ್ರಿ ಅವನ ನೀ ಹೆಂಡತಿ ಬಾಡಕ ಕಾಣ್ತದ ಹೌದು ಅಮ್ಮೋರ್ ಗಂರಿ ಬಿರನ್ನ ದೇವರ ಹೆಂಡತಿ गुलाम ಆಗಿಲ್ಲ ಹಾ ಏ ತಮ್ಮ ಹಾ ಬಿರನ್ನ ದೇವರ ಪಾತ್ರೆ ತೊಟ್ಟಿ ಹಾರಿಕೆ ಮಾಡ್ಲಿಕ್ಕೆ ಹೌದು ಹೌದು ಬಿರನ್ನ ದೇವರ ಹಾರದಿ ಹಾರ ತಂದಿನವಾ ಅಂದಿಲ್ಲ ಹಾಗೆ ನೀ ನನ್ನ ಮಗಳನ್ನ ಕಳ ಸಂಜಿಕೆಕಬೇಕಾ ನನ್ನ ಮಗಳ ಹಾ ಏನು ಅಂತಾ ತ್ಯಾಗ ಮಾಡಿ ಬಿಟ್ಟನು ಸಂಸಾರ ಹೌದು ಹೌದು ಹೌದಿಲ್ಲ ಇಲ್ಲ ಹೌದ್ರಿಪ್ಪ ಆತ ಘಾತಾಗಿರ್ಬಾರ್ತಮ್ಮ ಹ ಹ ಆ ಮಂಜಿನ ಮುಂದಿನ ಸಣ್ಣ ಹೇಳೀನಿ ಹಬ್ಬಕ್ಕೆ ನನ್ನ ಕರ್ಯಾಕ ಬರ್ತೀನಿ ಬರ್ತನಂದು ಹೇಳಿಲ್ಲ ಇಲ್ಲ ಅಂದರೂ ಹೇಳಿಲಿವ್ವ ಹೌ ಹೌದು ಇನ್ನ ಗೂಂಗುನ್ಯಾಗೆ ಕೂತದ ಹಾಹಾ ಸಂಸಾರ ಭಾಳ ಬಿರಿಯದ ತಮ್ಮ ಹೌದು ಹೌದು ಅದಕ್ಕೆ ಹಾಂ ಅದಕ್ಕೆ ಇನ್ನೊಂದು ಮಾತು ಹೇಳಿಲ್ಲ ಏನಂತ್ರಿಪ್ಪ ಏನಂತ ಹೇಳಿ ಹೇ ಹಾ ತಮ್ಮ ಹಾ ಏ ಅಕ್ಕ ಅಕ್ಕ ನಾ ಒಂದು ಮಾತು ಹೇಳ್ತ್ಯಾ ಏನ್ರಿಪ್ಪ ಅದು ನಾ ಹೇಳ್ತೆ ಹೆಣ್ಣು ನೀ ಲಗ್ನ ಆಗಿಲ್ಲ ತಮ್ಮ ಹಾ ಮತ್ತ ಲಗ್ನ ಆಗಿಲ್ಲ ಅಂದ್ರೆ ನನ್ನ ಅಂಡರ್ದಾಗ ನೀ ಉಳಿದಿಲ್ಲ ಹಾ ಇಷ್ಟೇ ಮಾತಾಡಿ ಮುಂದೆ ನೀ ಏನು ಮಾತಾಡ್ತಿ ಮಾತಾಡುವ ಅಂದಿನ್ಯ ಹೌದೌದು ಸಣ್ಣಾಗಿದ್ದವು ಬಟ್ಟೆ ಬೆಟ್ಟನ ಹೌದು ಮಾಡೀನಿಲೆ ಹಾಲು ಉಣಿಸಿನಿ ಬಳ್ಳಿಲೆ ಬೆನ್ನೆ ತಿನ್ಸಿನಿ ಊರ ಮಂದಿಲ್ಲಾ ನಿನ್ನ ಹೊಡಿಲಿಕ್ಕೆ ಬಂದಿರು ಬಂದಿರು ಅವಾಗ ಸರಗ ಮಡಿ ಮಾಡಿ ನಿನ್ನ ಮುಚ್ಚಿಕೊಂಡು ಊರ ಮಂದಿನೆಲ್ಲ ತರ್ವಿನಿ ಹಿಂಗ ಬಂದು ಊರ ಮಂದಿನ್ ತರ್ವಿನಿ ಹೌದೌದು ಅಟ್ ಮಾತು ಹೇಳಿದಾಗ ಏ ಅಕ್ಕ ಅಕ್ಕ ನಾವ್ ಯಾರ ಕಲಿ ಬಡಸ್ಕೊಳ್ಳೋ ಬಲು ಮಗ ಮಗ ಅಲ್ಲತ್ತ ಸರೆ ಸಿರಿ ಸರೆ ಗೆ ಮುಚ್ಚೊಂಡ್ಯಾ ಕೂತಿದ್ದಿ ಹಾ ನೀ ಬಡಸ್ಕೋತಾನ ಅಂತ ಹೇಳಿಲ್ಲ ಹಾ ಹಾ ನಾನು ತಮ್ಮ ಸೂರನ ಕೂಣದ ಹೌದು ಹೌದು ಕೋಣದ ಕರೆ ಸಿಟ್ಟನೇಳಿದಾಗ ಹ ಈಗ ನೋಡಿ ಒಬ್ಬ ಹಾಡು ಹುಡುಗನ ನಿಮ್ಗೆ ನಿಮ್ಮೆಲ್ಲರಿಗೂ ಹೆಟು ಸಿಟ್ಟು ಬರ್ತದ್ರಿ ಗಜ್ಜ ಕೋಡಕ್ ಬರ್ತಾರ್ರಿ ಹೈಡ್ರೇಕಿ ನಿಂತಿರ ನಾವು ಎಳ್ಕೋ ಆ ಮಗನ ಹಂಗ ಸಿಟ್ಟಿ ಬಂದಾಗ ಯಾ ಆ ಏನು ಮಾಡ್ತಾರೋ ಜನ ಗೊತ್ತಿಲ್ಲ ಹೌದು ಹೌದು ಅದಕ್ಕೆ ನಿನ್ನ ಸರಗ ಮರಿ ಮಾಡಿ ನಿನ್ನ ಊರ ಜನರೆಲ್ಲ ಹಿಂಗ ಬಂದ ಬಂದು ತರ್ವಿನ್ನ ಹೌದು ಹೌದ್ರಪ್ಪ ಅದಕ್ಕಾರು ಹಿಡಿ ಅಂದಿನ ತಮಾ ಹಹಾ ನೀ ಯಾನ ಮಾತಾಡ್ಲಿಕತ್ತಿ ಎಲ್ಲಿ ವಿಷಯ ಹೇಳಲಿಕತ್ತಿದಿ ಹ ಹೌದಿಲ್ಲ ಮುಂದಿನ ಸಂದನಾಗ ಹ ನೀ ಆರೆ ವಾಡಿಗೆ ನನ್ನ ಕಳ್ಳು ಬಳ್ಳಿ ಇದ್ದಲ್ಲಿ ನೀ ಯಾಕ ತಂದೆ ನನ್ನ ಬಿಡಲಿಲ್ಲ ಹಾಂ ನಿನ್ನ ಕೆಲಸದ ಹೌದು ಕಾಂಡೇಶ್ವರದ ಐತ ನಮ್ಮ ಮರದ ಮಾಡೋ ಕೆಲಸ ಹೌದು ನೀ ಕೆಲಸಕ್ಕೆ ಒಂದು ತಿಂಗ್ಳ ಎರಡು ತಿಂಗಳು ಹೋಗು ಹೋಗು ನನ್ನ ಮಗಳು ನನ್ನ ಮನೆಗೆ ಹಚ್ಚಿ ಕೊಡಬೇಕಾಗಿತ್ತು ಯಾಕೆ ಹಚ್ಚಿ ಕೊಟ್ಟಿಲ್ಲ ಹೌದು ಮುಂದಿನ ನಿನ್ನ ರಕತ್ತಿದ್ರ ಮುಂದಿನ ಸಂದಿಗಿ ಹೌದು ಹೌದು ಹೌದಿಲ್ಲ ಹೌದ್ರಿಪ್ಪ ನಮ್ಮ ಭಾಳ ನಾ ಭಾಳ ಸೂರ್ಯ ಅದೀನಿ ನೀ ಹೆಂಡತಿ ಸೂರ ಊರಾಗೆ ಸರ್ದಾರ ಮನ್ಯಾಗ ಪಿಂಜಾರು ಏರಂದ್ರೆ ಹೆಂಡತಿ ಸೂರ ಆಗಿಲ್ಲ ಕರೆ ಮುಗ್ಯಾಡ ಸಿದ್ದು ತಮ್ಮ ಮಾತ್ರ ಹೆಂಡತಿ ಸೂರ ಇವ ಹೌದು ಹೌದು ಮತ್ತ ಎಲ್ಲ ಯಾಕಪ್ಪ ಶ್ರೀಕೃಷ್ಣ ಪರಮಾತ್ಮ ಹೆಣ್ತಿ ಕಾಲು ಹೌದ್ರಿಪ್ಪ ಹೌದಿಲ್ಲ ಹೌದು ಮತ್ತ ಅಂತವ್ರೆಲ್ಲ ಕಾಲು ಬಿದ್ರೆ ನೀನು ಕಾಲು ಬೀಳಕ ಹಸ್ತೀನಿ ಜಾತ್ರೆ ನಡೆದ ಹೌದಿಲ್ಲ ಹೌದ್ರಿ ಬೆಳೆ ನಿಮ್ಮ ದಾನ ಬೆಳೆ ನಿಮ್ಮ ದಾನ ಸುಳಿದು ಸೂಸುವ ಗಾಳಿ ನಿಮ್ಮದ ಆನ ಹೌದೌದು ಇಷ್ಟೆಲ್ಲಾ ದಾನಗಳ ಉಂಡು ಅನ್ಯರನ್ನು ಹೊಗಳುವ ಕುಣಿಗಳನ್ನ ಏನೆಂದೆನೆಯ ರಾಮನಾಥ ಅಂತ ಹೇಳ್ರು ಹೌದ್ ಹೌದ್ರಿಪಾ ತಾಯಿದ ಊಟ ಮಾಡಿದಪ್ಪ ಅಂದ್ರೆ ಯಾವ ರೀತಿಯಾಗ ಶ್ರೇಷ್ಠ ಐತಿ ಅನ್ನುವಂತ ಮಾತು ಹೇಳಿದೀನಿ ಹೌದೌದು ಹೆಣ್ಣಿನದೊಳಗನೆ ಅಕ್ಕ ಮಾಯಕ್ಕನ ಪಾತ್ರ ಹಿಡಿದು ಬೆಳೆಸಿನಿ ಹಾ ಮುಂದಿನ ಸಂದಿನಾಗ ಬೀರಣ್ಣ ದೇವರು ಯಾವ ರೀತಿಯಾಗಿ ಬಿಟ್ಟು ಬಂದಿಲ್ಲ ಹ ಆ ರೀತಿ ಕರ್ಕೊಂಡು ಬರ್ತೀಯೋ ಇಲ್ಲ ಬರ್ಲಂದ್ರೆ ಯಾಕೆ ಬರುದಿಲ್ಲ ಹ ಬಿಟ್ಟು ಬಂದ್ರೆ ನನ್ನ ಕಲಬೊಳೆಗ ಬಿಡಬೇಕಾಗಿತ್ತು ಆರೆ ಒಡೆಯಾಗ ಯಾಕೆ ಬಿಟ್ಟು ಹೌದು ಹೌದು ಇಟ್ಟೇ ಮಾತ ನೀ ಯಾರಿಗಾರ ಆಟ ಹಚ್ಚಿದಾಗ ಎಲ್ಲರ ಯಾಕಂದ್ರ ಆ ಮೇಳ ಈ ಮೇಳ ಬಂದಿರ್ತಲ್ಲ ನಮ್ಮ ಅಕ್ಕನ ಅಕ್ಕನ ಅಂಜಿಕಲ್ ನಂಗೈತಿ ಅಕ್ಕನ ಅಂಜಿಕೆ ಹೌದಿಲ್ಲ ಹೌದು ಆಗಿನಿತ್ತ ನೀವ ದೊಡ್ಡ ಹೇಳಿದ ತಮ್ಮ ಏನ್ರಿಪ್ಪ ಅದು ಹೆಣ್ಣು ನೋಡಿ ಬಂದ್ ನಾ ಹೆಣ್ಣು ನೋಡಿದ್ನ ಎರಳೆ ಎರಳೇ ರಾಯಣ್ಣನ ಮಗಳ ಸುಮಿತ್ರಾ ದೇವಿನ ಹೆಣ್ಣು ನೋಡಿನಿ ಹೌದು ನಾ ನೋಡಿದ ತಮ್ಮ ನೀ ಆಗಿಲ್ಲ ಅಂತೇಳಿ ಮಾತು ಹೇಳಿನಿ ಹೌದು ಮಾತು ನಾನು ಪೇಸವ ಏನಂತರಿಯಾಗ ತಪ್ಪಿದೆ ಅಂದವ ಹೌದೌದು ಎರಳೆಗುಂತಿ ರಾಯನ ಮಗಳನ್ನ ನೋಡಿ ಹಣ್ಣೆಟ್ಟು ಗಟ್ಟಿ ಮಾಡಿ ಕುಂಕುಮ ಹಚ್ಚಿ ಕರೆ ಹಾ ನೋಡಕ ಹೆಣ್ಣ ಹೆಂಗ್ ಅಕ್ಕ ಅಂತ ಕೇಳಿನಿ ಹೌದೌದು ಸೇಮ್ ತಮ್ಮ ನನ್ನಂಗ ಅದಲ್ಲ ಅಂದ್ ಹೌದ್ರಿಪ ನನ್ನಂಗ ಅದಲ್ಲ ಹೇಳಿನಿ ನಿನ್ನಂಗ ಅದಲ್ಲ ಅಂದಿಪ್ಪ ಅಂದ್ರ ಹಾ ನನಗ ನೀ ತಾಯಿ ಸಮಾಜ ಆಕೆ ನನಗೆ ತಾಯಿ ಸಮಾನ ಆಕೆ ಲಗ್ನ ಆಗೋದಿಲ್ಲ ಅನ್ನಿ ಅಂತ ಹೇಳ್ತಾನವ ಹೌದು ಹೌದು ಹೌದಿಲ್ಲ ಹಾ ಆ ಕೊಗ್ಗುಟ್ನೋ ಎಲ್ಲಮ್ಮ ದೇವಿ ಹಾ ತಿಕೋಟ ಎಲ್ಲೋ ಭಜಂತ್ರಿ ಶಿವಪ್ಪ ತಿಕೋಟ ಎಲ್ಲ ಕೊಗ್ಗುಟ್ನೋ ಎಲ್ಲಮ್ಮ ಹೌದು ಹೌದು ಎಲ್ಲಮ್ಮ ಹೌದು ಹೌದು ಹಾ ಯಾಕಪ್ಪ ಅಂದ್ರ ಅಂತ ಎಲ್ಲಮ್ಮ ಭಕ್ತರು ಹೌದೌದು ನಮ್ಮ ಸೌದತ್ತಿ ಎಲ್ಲಮ್ಮನಗ ಭಕ್ತರು ಜಡಿ ಬಿಟ್ಟು ಸರಿ ಜಗಾ ಜಗ ಜೊತ್ತ ತಿರುಗಿಡ್ತಕ್ಕ ತಾಯಿ ಬೆಳಗವರು ನೂರ ಒಂದ್ ರೂಪಾಯಿ ಕೆಲ ಕಾಣಿ ಕೊಟ್ಟರು ಆಶೀರ್ವಾದ ರೂಪಾಯಿ ಅಂತ ತಾಯಂದ್ರ ಆಶೀರ್ವಾದ ಸದಾ ಕಾಲ ಮಗಳೆಲ್ಲ ಮಗಳಿಗೆ ಇರ್ಲಿಕ್ಕೆ ಕೊಟ್ಟಿರ್ತಕ್ಕಂಥ ಹಣ ರೂಪದ ಗುಣಕಾಣಿಕನ ಭಕ್ತಿ ಪೂರ್ವಕ ಸ್ವೀಕಾರ ಮಾಡ್ತಾ ಇದ್ದಾರೆ ಹೌದೌದು ಇಲ್ಲಿ ಒಂದ್ ಮಾತಿದ್ ಮಾತ ಮುಗಿಸಿದ ಹಾಡೇನೆ ಹಾಡಿಬಿಡ್ತೀನಿ ಹೌದೌದ್ರಿ ಯಾಕಂದ್ರೆ ಯೂಟ್ಯೂಬ್ನಾಗ್ ಬಂದಿಲ್ಲ ಹಳಿ ಹಾಡಲ್ಲ ಹೊಸ ಹಾಡು ಬರ್ದಿವಿ ಎಲ್ಲ ಹೊಸ ಹಾಡು ಹೌದಿಲ್ಲ ಹೌದು ಯಾಕೆ ಯೂಟ್ಯೂಬ್ ಹುಡುಕಾಡ್ರ ನನಗೆ ಸಿಗುದಿಲ್ಲ ಈಗ ಯಾಕಂದ್ರೆ ಇದು ಒಂದೇ ಸ್ಟೇಜ್ ನ ಹಾಡುದ ಕಾರ್ಯಕ್ರಮ ಗ್ಯಾಪ್ ಇದ್ದು ಅದೇ ಸಂದರ್ಭದಾಗ ಹೊಸ ಹಳ್ಳಿನ ಈಗ ಹೊಸದೇ ಹೌದು ಅಡುಗೆ ಕಟ್ಟ್ರ ಗಾಂಡರ ಮನೆಯಾಗಡಬಾರ ತವ್ರ ಮನೆಯಾಗ ಹೌದು ಬಿಜಾಪುರ ಪಟ್ಟನ ತವರುಮನಿ ನಮ್ಮ ಅಪ್ಪಗಳು ಲಗ್ನ ಮಾಡಿ ಕೊಟ್ಟ್ರ ಗಂಡನ ಮನೆ ಕಟ್ಟ ಹೊಡಿತಾರ ಹೌದು ಹೌದು ರೀಪಾ ಏನೋ ಕೆಟ್ಟ ನನ್ನ ಮನೆಯಾಗ ಇಲ್ಲೇ ಅಂತ ಮಾತನ್ನ ಹೇಳಿ ಹೇಳಿ ಒಂದ್ ಎರಡು ನಿಮಿಷ ಕೇಳಲ ಲೌಟ್ ಬಂದು ಹಾ ಆ ತಮ್ಮ ಏನ್ ಹೇಳಿಪ ಸೇಮ್ ನಿನ್ನಂಗ ಅದಾಳ ಅನ್ನತ್ಲೆ ಯಾಕೆ ನನಗ ತಾಯಿ ಸಮಾನ ಅಕ್ಕನ ಸಮಾನ ಅದಕ್ಕ ನಾ ಲಗ್ನ ಆಗಲಿಲ್ಲ ಯಕ್ಕ ಅಂತ ಹೇಳನವ ಹೌದ್ ಹೌದು ನಿನ್ನ ಮಾತು ಕರೆಯದ ಒಂದ ಅದನ್ನ ಒಳಗಿನ ಪೇಚೆ ಬ್ಯಾರಿ ಅದ ಹೌದ್ರಿಪ ತಮ್ಮ ಒಳಗಿನ ಪೇಚ್ ಬ್ಯಾರಿ ಅದ ಹೌದ್ ಹೌದು ನಿನಗ ಇನ್ನ ತಿಳಿದಿಲ್ಲ ಅದನ್ನ ಒಳಗಿನ ಪೇಚ ಒಂದ ಮಾತ ಹೇಳ್ತೇನ್ರಿ ನಮ್ ಸೊಕ್ಕು ಬೈದ ಮದ್ವಿ ಆಗ್ಯದ ಆಗ್ಯದ್ರಿಪ ನಂದ್ ಆಗಿಲ್ರಿ ನಮ್ಮ ಅವಿದ ಮದ್ವಿ ಆಗ್ಯ ಹೌದ್ ಹೌದ್ರಿ ಹೌದಿಲ್ಲ ಅಕ್ಕಿ ಒಂದ್ ಹೆಣ್ಣು ಹುಡುಗಿ ಐತಿ ಒಂದ್ ಗಂಡ ಹುಡುಗುವ ಅದ ಹೌದ್ರಿ ಒಂದು ಪೋರಿನ ಅದ ಒಂದು ಪೋರಿನ ಅದ್ರಿ ಆ ಪೋರಿ ಅದ ಹೋರಿ ಆ ಹೋರಿ ನೋಡಾಕ ಹೆಂಗದ ಹೆಂಗ ಅದ್ರಿಪ್ಪ ಸೇಮ್ ಅವ್ರ ಅಪ್ಪನ ಗೈತಿ ಅದ ಹೌದ್ ಹೌದ್ರಿ ಆ ಹುಡುಗಿ ಹೆಂಗದ ಹುಡುಗಿ ಹೆಂಗ್ ಅದ್ರಿಪ್ಪ ಸೇಮ್ ನಮ್ಮ ಸಕ್ಕು ಬೈ ಗತೆನಿ ಐತಿ ಹೌದ್ ಹೌದು ಒಟ್ಟೆ ಎಲ್ಲಾ ಜೆರಾಕ್ ಸಿಕ್ಕಾಪಿ ಒಟ್ಟಿಗೆ ನೋಡ್ರಿ ಮತ್ತ್ ಬೇಕಾದ್ರೆ ಫೋಟೋ ಬಿಡ್ತಾನ ಸಿದ್ದು ಅನ್ನ ನಿನಗ ಹಾ ಹೌದಿಲ್ಲ ಹೌದ್ ಹೌದು ಅನ್ನ ಸಿದ್ಧು ಅನ್ನ ಫೋನ್ ಹಚ್ಚಿ ನನಗೆ ಕೇಳಿದ ಹೇಳಿ ಏನಂತ್ರಿಪ್ಪ ಯಾಕ ನಿನಗ ಮಗಳು ಇಲ್ಲ ಹಾ ಮಕ್ಕಳು ಇಲ್ಲ ಇಲ್ಲ ತಂಗಿ ಸಕ್ಕು ಬೈ ಇವ್ವ ಹೌದಿಲ್ಲ ಹಾ ಮತ್ತ ನನ್ನ ಮಗನಿಗೆ ಏನಾರ ಕೊಡ್ತಾಳನ ಕೇಳ ಅವನು ಲಗ್ನ ಬೀಗತಾಳ ಮಾಡೋನು ಯಾಕಂದವ ಹೌದು ಹೌದು ನೀವೆಲ್ಲ ಲಗ್ನ ಮಾಡಿರಿ ಹೌದು ಹೌದು ಅಕ್ಕ ತಂಗಿರ ಮಕ್ಕಳು ತೊಗೊಂಡಿರಲ್ರಿ ತಗೊಂಡಾರ್ರಿ ಅಕ್ಕ ತಂಗಿರ ಮಕ್ಕಳು ಮತ್ತೆ ತಂಗಿ ಗತೆ ಇರ್ತಾರಲ್ಲ ಮತ್ತೆ ಸೇವೆ ಮೇಲೆ ತಂಗಿ ಗತಿನಿ ಅಲ್ಲ ಮಗಳ ಹ ಮತ್ತೆ ಲಗ್ನ ಮಾಡ್ಕೋತೇನೇನು ಬಿಡ್ತೀವ ಫೋನ್ ಹಚ್ಚಿದ ಕೇಳಿದ ತಪ್ಪಾಗೈತಲ್ಲ ಹಾಂ ಮುಂದೆ ಮತ್ತೆ ಹೇಳು ಹೌದು ಹೌದು ಹೌದಲ್ಲ ಹೌದು ಎಲ್ಲ ಅಕ್ಕ ಹಾಂ ನಾ ನಾಕೈಸ್ ತಂಗಿ ಗತನ ಇಲ್ಲ ಕರ ನನ್ನ ಮಗನಿಗೆ ಲಗ್ನ ಮಾಡ್ಕೋತನ ಸಕ್ಕುಬಾಯಿ ಮಗಳಂತೆ ಮಗಳಂತೇಳಿ ಒಪ್ಗೋ ಒಪ್ಗೋ ಮುಂದ ಮಾಡು ಮಾತಾಡು ಮಾತಾಡು ಹಾ ನೀ ಮುಂದಿನ ಸಂದಿಗಿನ ಏ ತಂಗಿ ನನ್ನ ಎಕ್ಕ ಒಂದು ಲಗ್ನ ಆಗ್ಯದ ಎರಡು ವರ್ಷ ಆಯ್ತು ನನಗೆ ಮಟ್ಟ ಹುಟ್ಟಿಲ್ಲ ಅನ್ಬೇಡ ಇಲ್ಲ ಹಾ ಕೆಳಗಿನವ್ರು ತಮ್ಮಗಳೇ ಕೆಳಗಿನವರು ತಮ್ಮನ ಮಕ್ಕಳಿಗೆ ಬಿಗ್ತಾನ ಮಾಡ್ಕೋರಿ ಸಕ್ಕು ಬಾಯಿ ಗತ್ತಿನಿ ಹೌದ್ ಹೌದು ಹೌದಾ ನೀವು ಎಲ್ಲಾ ಹಾಕ್ತಂಗ್ರ ಲಗ್ನಕ್ ನನ್ನ ತಮ್ಮನಗ ನಮ್ ಕಾಸು ನಮ್ಮ ಯಾಕಪ್ಪ ನಮ್ಮ ಅಕ್ಕನ ಒಗಳೇ ಕೊಟ್ಟಿನಿ ಹೌದ್ ಹೌದು ಸೇಮ್ ನಮ್ಮ ಅಕ್ಕನ ಅದಕ್ಕೆ ಆ ಮರು ಆ ತಿರು ಅಲ್ಲ ಅಲ್ಲ ಅದ್ ಒಳಗಿನ ತಿರು ಬೀರ ಒಳಗಿನ ಮರ ಬೇರೆ ಯಾಕೆ ಬೀರ ಮಾವ ಕಳಿವೆ ನಾರಾಯಣಗೌಡ ಕಾಡಿದ ಮಾವನ ಸೊಕ್ಕ ಮುರಿಬೇಕ ತಿಳ್ಕೊಂಡು ಯಾಕ ಮಾತಿನ ಮಲು ಹಾಕ ನಮ್ಮ ಅಕ್ಕಗ ಹೌದು ಯಾಕ ನೀ ತಗದ ನಿನ್ನಂಗ ಒಂದೇ ಅಕ್ಕನ ಹಿಡ್ಕೊಂಡು ಹ ನಾ ಲಗ್ನ ಆಗುದಿಲ್ಲ ಹ ನಾರಾಯಣಗೌಡನ ಸೊಕ್ಕ ಮುರದ ಹೌದು ಅವನ ಮಗಳನ್ನ ಗೆದ್ದು ತಂದು ಲಗ್ನ ಹಾಕಿನ ಅಂತ ತಿಳ್ಕೊಂಡು ಒಳಗಿನ ತಿರುಉಟ್ಟ ಹಾ ಅದರ ಸಲುವಾಗಿ ಇಲ್ಲಿ ಅಕ್ಕ ಹೇಳಿದ್ ಅಕ್ಕ ತಗದಿದ ಹೆಣ್ಣು ಬೀರಪ್ಪ ಆಗಿಲ್ಲ ಹೌದೌದು ಮುಂದಿನ ಸದನ ಅಪ್ರೂಪ್ ಮಾಡ್ತಮ್ಮಾರೀ ಹೌದಿನ ಹೌದು ಆ ತಂಗಿಗತಿಯ ಮಕ್ಕಳು ಎಷ್ಟೋ ಮಂದಿ ಜಗತ್ತಿನ ಹುಟ್ಟ್ಯಾರ ಹುಟ್ಟಾರ ತಮ್ಮಗಳಿಗೆ ಕೊಟ್ಟಾಗಬೇಕು ನೀ ಹೇಳಿದ ಮಾತು ಸುಳ್ಳಾಗಬೇಕು ಒಂದು ಹೌದು ಹೌದು ಸಿದ್ಧಾಟಕ ವಿಷಯ ಒಳಗಿನ ವಿಷಯ ತಿರುಳು ತಗದ್ರ ಯಾರ ಕೈಯಾಗ ಮಾತ ಸಿಕ್ಕಿರ ಹೌದ್ ಹೌದು ಹೌದಿಲ್ಲ ಹೌದು ಅದಕ್ಕೆ ಬಾಳ ಮಾತಾಡ ದೈವಿಕ ಬ್ಯಾಸ ಬೇಡ ಬೇಡ ಅದಕ್ಕಾಗಿ ಆ ವಿಷಯ ದಾನ ಧರ್ಮ ವಿಷಯ ಇಟ್ಟಾರ ವಿಷಯ ಇಟ್ಟ ಮಾತಾಡಬೇಕಾರೆ ಬಹಳ ಅದಕ್ಕಾಗಿ ಧರ್ಮದ ಪಾಲ ನನಗಿರ್ಲಿ ಹೌದ್ ಹೌದು ಜಗತ್ತಿನೊಳಗ ಧರ್ಮ ಅನ್ನೋದು ಬಹಳ ಶ್ರೇಷ್ಠದ ಮಾಳಿಂಗರಯ ಧರ್ಮದಿಂದ ಅದಾನ ತಿಳ್ಕೊಂಡು ಕಂಬಳಿ ಬೀಸರ ಮಳಿ ಬಂದದ ಹೌದು ಹೌದಿಲ್ಲ ಅಮೋಗ ಸಿದ್ದ ಇಟ್ಟಂಗ ಹಳದ ಗುಡ್ಡದ ಮೇಲೆ ಇಲ್ಲಿ ಕಂಬಳಿ ಬೀಸಿ ಮಳಿ ಕರದಾನ ಹೌದ್ ಹೌದು ಹೌದಾ ನನ್ನ ಧರ್ಮ ಲಡ್ಡು ಧರ್ಮ ಇತ್ತು ಇತ್ತು ಲಡ್ಡು ಮೊಟ್ಟೆ ಹುಚ್ಚ ಕರೆ